Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ಸೂಪರಾಗಿರುವಂಥ ಒಂದು ಸ್ಲೀವ್ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ, ನೋಡೋರಂತೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ subscribe ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇಲ್ಲಿ ನಾನು ಫಸ್ಟು ಒಂದು ಟ್ರೇಸಿಂಗ್ ವಿಡಿಯೋ ಹಾಕಿದ್ದೆ ನಿಮಗೆ, ಹೆವಿ bridal ಲುಕ್ ಇರುವಂಥ ಒಂದು ಸ್ಲೀವ್ ಡಿಸೈನ್ದು. ಅದ್ರದ್ದು ಇವತ್ತು ಯಾವ ರೀತಿ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು ಆ ಟ್ರೇಸಿಂಗ್ ಮೇಲೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ನಾನು ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಕ್ಯಾನ್ವಾಸ್ ಮತ್ತು ಬಟ್ಟೆ ಎರಡನ್ನೂ ಸೇರಿಸಿ ಒಂದು ಸ್ಟಿಚ್ಚನ್ನ ನಾನು ಸುಮ್ಮನೆ ಒಂದು ಡಮ್ಮಿ ಅಂದರೆ 0 ನಂಬರ್ನಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಂಡಿದ್ದೆ. ಅದರ ಪಕ್ಕಕ್ಕೆ ಈಗ ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಬಟ್ಟೆ ತುಂಬ ಜಾರ್ತಾಯಿತ್ತು ಮತ್ತು ಎಳ್ಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದ್ದೀನಿ. ಇದು ಬಂದುಬಿಟ್ಟು ಸಿಲ್ವರ್ ಜರಿ ಥ್ರೆಡ್ಡಿಂದ ಮಾಡಿರುವಂಥದ್ದು. ಬಾಲ್ ಚೈನ್, ಸ್ಟೋನ್ ಚೈನ್ ಕೂಡ ಅಷ್ಟೇ, ಎಲ್ಲನೂ ಇದಕ್ಕೆ ಸಿಲ್ವರ್ ಕಲರ್ ಥ್ರೆಡ್ಡಿಂದನೇ ಮಾಡಿದ್ದೀನಿ. ಇಲ್ಲಿ ನಾನು ಥ್ರೆಡ್ ಪೈಪಿಂಗ್ ಮಾಡ್ತಿರುವಾಗ ನೀವು ನೋಡ್ಬೋದು, ಡಬಲ್ ಇಟ್ಕೊಂಡಿದ್ದೀನಿ ಥ್ರೆಡ್ ಪೈಪಿಂಗ್ದು ಥ್ರೆಡನ್ನು. ಅಂದರೆ ಎರಡು ಎಳೆ ತೊಗೊಂಡಿದ್ದೀನಿ ನಾನಿಲ್ಲಿ ಪೈಪಿಂಗ್ ಥ್ರೆಡನ್ನು. ಯಾಕೆ ಅಂದರೆ ಸ್ವಲ್ಪ ನಮಗೆ ದಪ್ಪನಾಗಿ ಕಾಣಲಿ ಅಂತ ಅಂದ್ಬಿಟ್ಟು, ಅಂದರೆ ದಪ್ಪ ಬರಲಿ, ತುಂಬ ಚಿಕ್ಕದಾಗಿ ಬಂದರೆ ಅಷ್ಟು ಹೈಲೈಟಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲಿ ಎರಡು ಎಳೆ ದಾರನ ತೊಗೊಂಡಿದ್ದೀನಿ. ತೊಗೊಂಡು ಇಲ್ಲಿ ಒಟ್ಟಿಗೆ ನಾನು ಒಂದು ಡಮ್ಮಿ ಸ್ಟಿಚ್ಚನ್ನ ಅದ್ರ ಮೇಲೆ ಹಾಕ್ಕೊಂಡು ಈಗ ಇದನ್ನು ಫಿಲ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಒಂದು ಪರ್ಪಲ್ ಕಲರ್, ಅಂದರೆ ಲೈಟ್ ಪಿಂಕ್ ಪರ್ಪಲ್ ಮಿಕ್ಸಲ್ಲಿರುವಂಥ ಥ್ರೆಡ್ಡು, ಚೆನ್ನಾಗಿದೆ ಕಲರು. ಆ ಕಲರ್ ಥ್ರೆಡ್ಡಿಂದ ಇಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಡಬಲ್ ಎಳೆ ತೊಗೊಂಡಾಗ ಒಂದು 3.5 ನಂಬರ್ನಲ್ಲಿ ಇಟ್ಕೊಂಡು ನೀವು ಫಿಲ್ ಮಾಡ್ಕೋಬೇಕಾಗತ್ತೆ. ಮಾಮೂಲಿ 2.5 ಆ ಥರ ಎಲ್ಲ ಇಟ್ಟರೆ ಫಿಲ್ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇದ್ರ ಮೇಲೆ ನಾನು ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಸಿಲ್ವರ್ ಕಲರು ಜರಿ ಥ್ರೆಡ್ಡಿಂದ ನಾನಿಲ್ಲಿ ಪಿಂಕ್ ಥ್ರೆಡ್ಡಲ್ಲಿ ಏನು ವರ್ಕ್ ಮಾಡಿದ್ದೆ ಅಲ್ವ, ಅದ್ರ ಮೇಲೆ ನಾನಿಲ್ಲಿ ಮತ್ತೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ದೂರ ಬಿಟ್ಟು ಈ ಥರ ಮಾಡೋದ್ರಿಂದ ನಿಮಗೆ ಡಿಸೈನ್ಸ್ ಇನ್ನೂ ಹೆವಿ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ನೋಡೋಕ್ಕೆ ತುಂಬ ಲುಕ್ಕಾಗಿ ಕಾಣುತ್ತೆ. ಮತ್ತು ಫ್ರೆಂಡ್ಸ್, ಈ ಡಿಸೈನ್ ತುಂಬಾ ಇಷ್ಟಪಟ್ಟರು ಅವರು ಕಸ್ಟಮರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಮದುವೆ ಹೆಣ್ಣಿನ ಬ್ಲೌಸ್ಗಿಂತ ನನ್ನ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿದ್ರು. ಇದು ಬಂದುಬಿಟ್ಟು ನನಗೆ ಯಾವಾಗಲೂ ರೆಗ್ಯುಲರ್ ಕಸ್ಟಮರ್ ಇವ್ರದ್ದು ಬ್ಲೌಸು ಅಂತ ಹೇಳಿದ್ದೆ ಅಲ್ವಾ. ಇದ್ರದ್ದು ಆಲ್ರೆಡಿ ನನ್ನ ಬ್ಲೌಸಸ್ ಕೂಡ ರೆಡಿ ಆಗಿರೋದನ್ನು ನಿಮಗೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿಕೊಟ್ಟಿದ್ದೀನಿ, ನೋಡಿದ್ದೀರಾ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಅದ್ರದ್ದು ನೀವು ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ತೋರಿಸ್ಕೊಡ್ತಾರೆ ನೋಡಿ. ಇಲ್ಲಿ ಸಿಲ್ವರ್ ಕಲರ್ ಬಾಲ್ ಚೈನ್ ಇದು ಇಷ್ಟು ದಪ್ಪ ಇದ್ದರೆ ಸಾಕಾಗತ್ತೆ. ಸೇಮ್ ನಾವು ಯಾವ ರೀತಿ ಗೋಲ್ಡ್ ಕಲರು ಬಾಲ್ ಚೈನ್ ತೊಗೋತೀವಲ್ವ, ಅದೇ ಥರ ನಮಗೆ ಸಿಲ್ವರ್ ಕಲರ್ ಕೂಡ ಸಿಗುತ್ತೆ, ಸೇಮ್ ಇರುತ್ತೆ. ಒಂದು ಚೂರು ಒಂದೇ ಒಂದು ದಾರದಷ್ಟು ಮಾತ್ರ ಸ್ವಲ್ಪ ದಪ್ಪ ಇತ್ತು ಅಷ್ಟೇ ಸಿಲ್ವರ್ ಕಲರ್ ಬಾಲ್ ಚೈನು. ಇದು ಗೋಲ್ಡ್ ಕಲರ್ದಾದರೆ ಇನ್ನೊಂದು ಸ್ವಲ್ಪ ಸಣ್ಣ ಇತ್ತು ನೋಡಿ. ಅದನ್ನು ಕೂಡ ನಾನಿಲ್ಲಿ ಅಟ್ ಎ ಟೈಮ್ ಒಂದೇ ಸರ್ತಿ ಇಲ್ಲಿ ಒಂದೇ ಸರ್ತಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕಾಣುತ್ತೆ ಈ ಥರ ಹಾಕ್ಕೊಳ್ಳೋದ್ರಿಂದ, ಮತ್ತು ಕೆಲಸನೂ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಫಸ್ಟ್ ನಾನು ಇಲ್ಲಿ ಬಾಲ್ ಚೈನ್ ಹಾಕ್ಕೋತಾ ಇದ್ದೀನಿ. ಬಾಲ್ ಚೈನ್ ಒಂದು ಲೈನ್, ಯಾಕಂದರೆ ತುಂಬ ದಪ್ಪ ಇರೋದ್ರಿಂದ ಇಲ್ಲಿ ಬಾಲ್ ಚೈನ್ ಹಾಕಿಬಿಟ್ಟು ಅದ್ರ ಪಕ್ಕದಲ್ಲಿ ಒಂದು ಸ್ಟೋನ್ ಚೈನ್, ಬಾಲ್ ಚೈನ್ ಎರಡು ಒಟ್ಟಿಗೆ ಇಟ್ಬಿಟ್ಟು ಹಾಕ್ಕೋತೀನಿ. ನೀವು ನೋಡ್ಬೋದು ಇಲ್ಲಿ ಒಟ್ಟು ಇದನ್ನು ಏನಕ್ಕಪ್ಪ ನಾನು ಮೂರು ಒಟ್ಟಿಗೆ ಇಟ್ಬಿಟ್ಟು ಹಾಕಲಿಲ್ಲ ಅಂತಂದರೆ ಸ್ವಲ್ಪ ದಪ್ಪ ಇದೆ ಬಾಲ್ ಚೈನು, ಹಾಗಾಗಿ ಅಷ್ಟು ನೀಟಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ವಾಯ್ಸ್ ತುಂಬ ಬ್ರೇಕ್ ಆಗ್ತಿದೆ ಫ್ರೆಂಡ್ಸ್. ಏನಂದರೆ ತುಂಬಾ ಇಷ್ಟು ದಿನ ನಂಗೆ ವಾಯ್ಸೇ ಬರ್ತಾ ಇರಲಿಲ್ಲ, ಫುಲ್ಲು ಬ್ರೇಕ್ ಆಗ್ತಿತ್ತು ವಾಯ್ಸು, ಅಂದರೆ ಸೌಂಡೇ ಕೇಳಿಸ್ತಾ ಇರಲಿಲ್ಲ ನಾನು ಮಾತಾಡ್ತಾಯಿದ್ದು. ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನಾ ಈ ಶನಿವಾರ ಭಾನುವಾರನೇ ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ವಾಯ್ಸ್ ಓವರ್ ಮಾಡೋಕ್ಕಾಗಿರಲಿಲ್ಲ, ಎಡಿಟಿಂಗ್ ಎಲ್ಲ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ಕೊಡೋಕ್ಕಾಗಲಿಲ್ಲ. ತುಂಬಾ ಇಷ್ಟ ಆಯಿತು, ಇದನ್ನು ಬೇಗನೆ ನಾನು ಅಪ್ಲೋಡ್ ಮಾಡಬೇಕು ಈ ವಿಡಿಯೋನ ಅಂತ ಅಂದ್ಬಿಟ್ಟು ನಿಮಗೋಸ್ಕರ ನಾನು ವೀಡಿಯೋ ಮಾಡಿಟ್ಕೊಂಡಿದ್ದೆ ಇದನ್ನು. ಇದು ನೋಡಿ, ಈ ಸ್ಟಿಚ್ಚನ್ನು ನಾನು ಹಾಕೋದು ಬೇಸಿಕ್ ಡಿಸೈನ್ಸಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗಲೂ ಸ್ವಲ್ಪ ವಾಯ್ಸ್ ಕೇಳಿಸ್ಲಿಲ್ಲ ಅಂತಂದರೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ನಾನು ಕ್ಲಿಯರಾಗಿ ಬರ್ತಾಯಿಲ್ಲ, ವಾಯ್ಸು ಬ್ರೇಕ್ ಆಗ್ತಾಯಿದೆ, ಗಂಟಲಲ್ಲಿ ಸ್ವಲ್ಪ ಟ್ರೋತ್ ಇನ್ಫೆಕ್ಷನ್ ಆಗಿದೆ, ಜೊತೆಗೆ ಜ್ವರ ಇತ್ತು, ಹಾಗಾಗಿ ಹುಷಾರಿರಲಿಲ್ಲ ನನಗೆ. ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಕೆಲಸಗಳು ಅಷ್ಟೇ ತುಂಬಾ ಪೆಂಡಿಂಗ್ ಆಗಿದೆ. ಯಾಕಂದರೆ ನಾನು ಈಗಾಗಲೇ ಒಂದು 4-5 ದಿವಸದಿಂದ ನಾನು ಕೆಲಸ ಮಾಡಿಲ್ಲ ಸರಿಯಾಗಿ. ಜ್ವರ ನಮ್ಮ ಮನೆಯಲ್ಲಿ ಎಲ್ಲರಿಗೂ, ನನ್ನ ಮಗನಿಗೆ ಫಸ್ಟು ನನ್ನ ಮಗಳಿಗೆ ಬಂದಿದ್ದು ಫೀವರು, ಆಮೇಲೆ ನನ್ನ ಮಗಂಗೆ ಶುರು ಆಯಿತು, ನನ್ನ ಮಗನಿಂದ ಮತ್ತು ನನಗೆ ಶುರು ಆಗಿದೆ. ಹಾಗಾಗಿ ಮನೆಯಲ್ಲಿ ಎಲ್ಲರಿಗೂ ಹುಷಾರು ತಪ್ಪಿದ್ದೀವಿ, ಇಡೀ ವಾರ ಪೂರ್ತಿ ಇದೇ ಆಗಿದೆ. ನೋಡಿ, ಆ ಥರ ಒಂದು ನಾನು ಸ್ಟಿಚ್ ಮಾಡ್ಕೊಂಡು ಕರು ಶೇಪಲ್ಲಿ ಒಂದು ಸ್ಟಿಚ್ನ ಎಂಬ್ರಾಯ್ಡ್ರಿನ ಹಾಕ್ಕೊಂಡು ಅದಕ್ಕೆ ನಾನು ಇಲ್ಲಿ ಔಟ್ಲೈನ್ ಮಾಡ್ಕೋತಾ ಇದ್ದೀನಿ ಸಿಲ್ವರ್ ಕಲರ್ ಜರಿ ಥ್ರೆಡ್ಡಿಂದ. ಈ ಥರ ಮಾಡೋದ್ರಿಂದ ನಾವು ಮಾಡಿರೋ ಡಿಸೈನು ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ, ಓಕೆನಾ. ಮತ್ತು ನೋಡಿ ಫ್ರೆಂಡ್ಸ್, ಈ ಥರ ನೀವು ಒಂದಷ್ಟು ಈ ಥರ ಗ್ರ್ಯಾಂಡ್ ಡಿಸೈನ್ಸು ನೀವು ಏನು ಬೇಕಾದರೂ ಮಾಡಿ, ಇದನ್ನೆಲ್ಲ ನಮಗೆ ಯಾರೂ ಹೇಳ್ಕೊಡಲ್ಲ, ಆಯಿತಾ. ಯಾಕೆ ಅಂತಂದರೆ ನೀವು ಯಾವುದೇ ಆನ್ಲೈನ್ ಕ್ಲಾಸ್ಗೆ ಹೋದರೂ ಕೂಡ ನಿಮಗೆ ಬೇಸಿಕ್ ಡಿಸೈನ್ಸ್ ಏನಿರುತ್ತೆ ಅಷ್ಟನ್ನು ಹೇಳ್ಕೊಟ್ಟಿರ್ತಾರೆ. ಹೆವಿ ಗ್ರ್ಯಾಂಡ್ ಡಿಸೈನ್ಸ್ ಮಾಡಬೇಕು ಅಂತ ಅಂದಾಗ ಒಂದು ಪೀಕಾಕು ಇದು ಇಂಥದ್ದನ್ನು ಹೇಳ್ಕೊಡ್ತಾರೆ. ಇಷ್ಟು ನೀವು ಕಲಿಯೋ ಅಷ್ಟೊತ್ತಿಗೆ ನಿಮಗೇನಾಗುತ್ತೆ, ಯಾವುದೇ ಡಿಸೈನ್ ಕೊಟ್ಟರು ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಲೆವೆಲ್ ನಿಮಗೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನೀವು ಯಾವಾಗ ನೀವು ಟ್ರೇಸಿಂಗ್ ಮಾಡ್ತೀರಾ ಅಂತಂದರೆ ಸ್ವಲ್ಪ ಡಿಫಿಕಲ್ಟ್ ಆಗಿರುವಂಥದ್ದು, ಅಂದರೆ ಸ್ವಲ್ಪ ಕಷ್ಟ ಇರುವಂಥ ಡಿಸೈನ್ಸ್ನ ನೀವು ಮನೆಯಲ್ಲೂ ಪ್ರಾಕ್ಟೀಸ್ ಮಾಡುವಾಗ ಆದಷ್ಟು ನೀವಷ್ಟಕ್ಕೆ ನೀವೇ ಒಂದಷ್ಟು ಡ್ರಾಯಿಂಗ್ನ ಬರ್ಕೊಳ್ಳೋದು, ನೀವಾಗ ನೀವೇ ಒಂದಷ್ಟು ಡ್ರಾಯಿಂಗ್ಸ್ ಹಾಕ್ಕೊಂಡು ಈ ಥರ ಎಂಬ್ರಾಯ್ಡ್ರಿ ವರ್ಕ್ಗಳನ್ನ ನೀವೇ ಟ್ರೈ ಮಾಡ್ತಾ ಇರೋದು ಮಾಡೋದ್ರಿಂದ ಚೆನ್ನಾಗಿ ಮಾಡ್ಬೋದು. ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಆವಾಗ ನಿಮಗೆ ಯಾವುದೇ ಡಿಸೈನ್ ಕೊಟ್ಟರು ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ, ಓಕೆನಾ. ನೋಡಿ, ಇಲ್ಲಿ ನಾನು ಒಂದು 4 4 ಪೆಟಲ್ಸು, 5 ಪೆಟಲ್ಸು ಆ ಥರ ಬರೋ ಥರ ಫ್ಲವರ್ ಡಿಸೈನ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಥರ ಬುಟ್ಟಗಳನ್ನ ಹಾಕ್ತಾಯಿದ್ದೀನಿ.
ಇದು ಅಷ್ಟೇ ಬುಟ್ಟ ನಾನು ಆಲ್ಮೋಸ್ಟ್ ಇಲ್ಲಿ 0 to 5ವರೆಗೂ ರೀಚ್ ಮಾಡಿದ್ದೀನಿ. ಹಾಗಾಗಿ ನನಗಿಷ್ಟು ದೊಡ್ಡ ದೊಡ್ಡ ಬುಟ್ಟಗಳು ಬಂದಿದೆ. ರಾಲ್ಸನ್ ಮಿಷಿನಲ್ಲಿ ನೀವು ಮಾಡಿದಾಗ ಈ ಥರ ಒಂದು ದೊಡ್ಡ ದೊಡ್ಡ ಬುಟ್ಟಗಳು ಬರ್ತವೆ. ಒಂದು 0 ಇಂದ 5ವರೆಗೂ ನೀವು ರೀಚ್ ಮಾಡಿಕೊಂಡ್ರೆ ಬರುತ್ತೆ, ಆಯಿತಾ? ಅಂದರೆ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಾಗ ಏನಾಗುತ್ತೆ, ಸ್ವಲ್ಪ ಚಿಕ್ಕದು, ಒಂದೇ ಒಂದು ರೌಂಡ್ ಚಿಕ್ಕದು ಬರುತ್ತೆ ಅಷ್ಟೇ. ಬೇರೆ ಏನು ಚೇಂಜಸ್ ಇರೋದಿಲ್ಲ, ಸೇಮೇ ಇರುತ್ತೆ ಎರಡಕ್ಕೂ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಒಂದು ಚಾನಲಲ್ಲಿ ನೋಡಿ ಕಲಿತಾ ಇರೋರು ತುಂಬ ಜನ ಇದ್ದಾರೆ. ಅದರಲ್ಲಿ ತುಂಬ ಜನ ನಂಗೆ ವಾಟ್ಸಪ್ಪಲ್ಲಿ ಕೂಡ ಕಳಿಸ್ತಾ ಇರ್ತಾರೆ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಆನ್ಲೈನ್ ಕ್ಲಾಸ್ ಅಂತ ಹೇಳಿ ತೊಗೊಂಡು ನೀವು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ನಮ್ಮ ಚಾನಲ್ಗಳನ್ನ ನೋಡಿ ನೀವು ಆರಾಮಾಗಿ ಕಲಿಬೋದು. ಅಥವಾ ನಮ್ಮದಲ್ದಿದ್ರೂ ಅಷ್ಟೇ, ಬೇರೆಯವ್ರ ಚಾನಲ್ ಕೂಡ ಅಷ್ಟೇ ನೀವು ನೋಡಿ ಕಲಿಬೋದು, ಆಯಿತಾ? ನಮ್ಮ ಚಾನಲೇ ನೋಡಿ ಕಲಿಬೇಕು ಅನ್ನೋದು ನಾನೇನು ಹೇಳಲ್ಲ. ಆದರೆ ನಮ್ಮ ಚಾನಲ್ ಕೂಡ ನಿಮಗೆ ಒಂದಷ್ಟು ಮೆಸೇಜ್ಗಳು ಸಿಗ್ತಾ ಹೋಗುತ್ತೆ, ಟಿಪ್ಸ್ಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಚಾನಲ್ನ subscribe ಮಾಡಿಕೊಂಡು ನೋಡಿ ಕಲೀರಿ, ಆಯಿತಾ? ಯಾಕೆ ಅಂತಂದರೆ ನೀವು subscribe ಮಾಡಿಕೊಂಡಾಗ ಡೈರೆಕ್ಟ್ ನೋಟಿಫಿಕೇಷನ್ಸ್ ಕೂಡ ಬರುತ್ತೆ. ಆಗ ನೀವು ನಾನು ಯಾವುದೇ ಒಂದು ಟಿಪ್ಸ್ ಕೊಟ್ಟಿರೋವಂಥ ವೀಡಿಯೋಸ್ ಆಗಿರೋ ಪ್ರತಿ ಒಂದು ವೀಡಿಯೋಸ್ ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಿಮಗೆ ಹುಡ್ಕೋಂಥ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರೋದ್ರಿಂದ ನೀವು ಈಸಿಯಾಗಿ ನಾನು ಯಾವ ರೀತಿ ಇಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ ಅದನ್ನೇ ನೋಡಿಕೊಂಡು ನೀವು ವಿಡಿಯೋ ಆನ್ ಮಾಡಿ ಇಟ್ಕೊಂಡು ಆರಾಮಾಗಿ ನೀವು ಕಲಿಬೋದು. ಎಷ್ಟೋ ಜನ ಆ ಥರ ಕಲ್ತಿದ್ದಾರೆ. ಈಗಲೂ ಕೂಡ ನನಗೆ ಪ್ರೆಸೆಂಟಲ್ಲಿ ಈಗಲೂ ಕಲಿತು ನನಗೆ ಒಂದಷ್ಟು ಡೌಟ್ಸ್ಗಳನ್ನ ಕೂಡ ನನಗೆ ಪ್ರತಿಯೊಂದು ಡೌಟ್ಸಿಗೂ ಪಾಪ ಅವರು ಮೆಸೇಜ್ ಹಾಕ್ತಾ ಇರ್ತಾರೆ ವಾಟ್ಸಪ್ಪಲ್ಲಿ. ಈ ಸ್ಕ್ರೀನ್ ಮೇಲೆ ಏನು ನಂಬರ್ ಡಿಸ್ಪ್ಲೇ ಆಗ್ತಿದೆಯಲ್ಲ, ಇದೇ ನಂಬರಿಗೆ ವಾಟ್ಸಪ್ಪಲ್ಲಿ ನೀವು ಡೌಟ್ಸ್ನ ಬೇಕಾದ್ರೂ ಕ್ಲಿಯರ್ ಮಾಡ್ಕೋಬೋದು. ಮೆಸೇಜ್ ಹಾಕಿದ್ರೆ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ನಿಮಗೆ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ, ಓಕೆನಾ? ಏನಕ್ಕೆ ಅಂತಂದರೆ ಎಲ್ಲರ ಹತ್ರ ದುಡ್ಡಿದ್ದು ನಾವು ಕಲಿತೀವಿ ಅನ್ನೋದು ತುಂಬಾ ಇದು ಫ್ರೆಂಡ್ಸ್. ಯಾಕೆ ಅಂತಂದರೆ ಲೇಡೀಸು ಇವಾಗ ಹೊರಗಡೆ ಹೋಗಿ ದುಡಿಯೋರಾದರೆ ಪರವಾಗಿಲ್ಲ, ಮನೆಗಳಲ್ಲೇ ಇರ್ತೀರಾ, ದುಡ್ಡಿರಲ್ಲ. ಒಂದೊಂದು ರೂಪಾಯಿಗೂ ಗಂಡನ ಹತ್ರ, ಪೇರೆಂಟ್ಸ್ ಹತ್ರ ಕೇಳಬೇಕಾಗತ್ತೆ, ತಂದೆ ತಾಯಿ ಹತ್ರ ಆಗಿರ್ಬೋದು ಅಥವಾ ಗಂಡನ ಹತ್ರ ಆಗಿರ್ಬೋದು ಕೇಳಬೇಕಾಗತ್ತೆ. ನೀವು ಕೊಡಿ ನಾವು ಕಲಿತೀವಿ ಅಂತಂದಾಗ ಅವರಿಗೂ ನೂರೆಂಟು ಪ್ರಾಬ್ಲಮ್ಸ್ ಇರುತ್ತೆ. ಅವರು ಮನೆಗಳಲ್ಲಿರುವಂಥ ಕಮಿಟ್ಮೆಂಟ್ಸ್ಗಳನ್ನ ಮೇಂಟೈನ್ ಮಾಡಿಕೊಂಡು ನೋಡಿಕೊಂಡು ಈಗಿರುವಂಥ ಒಂದು ಜೀವನ ಶೈಲಿಯಲ್ಲಿ ಏನಾಗಿದೆ ಅಂತಂದರೆ ಎಲ್ಲದೂ ಬೆಲೆ ಜಾಸ್ತಿ ಇದೆ. ಹಾಗಾಗಿ ನಾವೊಂದು ಸ್ವಲ್ಪ ಏನೋ ಒಂದು ಫೀಸ್ ಕೊಟ್ಟು ಕಲೀಲಿಕ್ಕೆ ಅಂತಂದರೆ, ನೀವು ಇವಾಗ ಹೊರಗಡೆ ಹೋಗಿ ಫೀಸ್ ಕೊಟ್ಟು ಕಲಿತೀನಿ ಅಂತಂದ್ರೂ ಮಿನಿಮಮ್ 3,000 ರೂಪಾಯಿ, 4,000 ರೂಪಾಯಿ ಈ ಥರ ಕೇಳ್ತಾರೆ. ಕೆಲವ್ರು ಇನ್ನೂ ಜಾಸ್ತಿ ತೊಗೊಳ್ಳೋರು ಇದ್ದಾರಂತೆ. ಯಾಕೆ ಅಂತಂದರೆ ನಮ್ಮ ಚಾನಲ್ ನೋಡಿ ಕೆಲವ್ರು ತುಂಬ ಜನ ನಂಗೆ ಫೋನ್ ಮಾಡಿದ್ದಾರೆ, ಮೇಡಮ್ ನಾವು ತಿಂಗ್ಳಿಗೆ 8,000 ಕೊಟ್ಟು ಕಲಿತಾ ಇದ್ವಿ, ಆದರೂ ನಮಗೇನೂ ಹೇಳ್ಕೊಟ್ಟಿಲ್ಲ, ನಿಮ್ಮ ಚಾನಲಿಂದ ನಮಗೆ ತುಂಬಾ ಯೂಸ್ ಆಗಿದೆ, ನಾವು ನಿಮ್ಮ ಚಾನಲ್ ನೋಡಿ ಈಸಿಯಾಗಿ ಕಲ್ತಿದ್ದೀವಿ, ನಾವು ಇವತ್ತು ವರ್ಕ್ ಕೂಡ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅದನ್ನ ನೆನೆಸ್ಕೊಂಡಾಗ ನಂಗೆ ಕೂಡ ಖುಷಿಯಾಗುತ್ತೆ ಆ ಮಾತು ಕೇಳಿದಾಗ. ಯಾಕೆ ಅಂತಂದರೆ ನಮ್ಮಿಂದ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಯೂಸ್ ಆಗದೆ ಇರ್ಬೋದು. ಅಷ್ಟು ಜನದಲ್ಲಿ ಒಂದಿಬ್ಬರು ಮೂರು ಜನಕ್ಕಾದರೂ ನಮ್ಮ ಚಾನಲ್ ಕಡೆಯಿಂದ ಹೆಲ್ಪ್ ಆಗಿರುತ್ತಲ್ವ. ಅದೇ ರೀತಿ ಪ್ರತಿಯೊಬ್ಬರೂ ಶ್ರದ್ಧೆ ಇಟ್ಟು ಕಲೀರಿ, ಪ್ರತಿಯೊಬ್ಬರು ಆರಾಮಾಗಿ ನೀವು ಎಂಬ್ರಾಯ್ಡ್ರಿ ಮಾಡೋದನ್ನ ಕಲಿತು ಜೊತೆಗೆ ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ? ಈ ಒಂದು ಡಿಸೈನ್ ಈ ಥರದ್ದೆಲ್ಲ ಒಂದು ಗ್ರ್ಯಾಂಡ್ ಡಿಸೈನ್ಸ್ ಮಾಡಿಕೊಟ್ರೆ ನಿಮಗೆ ನೋಡಿ, ಒಂದೇ ಇವಾಗ ಒಂದು ದಿನ ಪೂರ್ತಿ ನೀವು ಇದು ವರ್ಕ್ ಮಾಡ್ತೀರಾ ಅಂತಂದರೂ 2,500 ರೂಪಾಯಿ ಆಗುತ್ತೆ, ಆಯಿತಾ? ಯಾಕೆ ಅಂದರೆ ಇದೆಲ್ಲ ಬ್ರೈಡಲ್ ಡಿಸೈನು, ಇದು ಸಿಂಪಲ್ ಅಂತಲ್ಲ, ಬ್ರೈಡಲ್ ಡಿಸೈನ್ ಆಗಿರೋದ್ರಿಂದ 2,500 ರೂಪಾಯಿ ಇದು ಒಂದೇ ಡಿಸೈನಿಗೆ ತೊಗೊಂಡಿದ್ದೀನಿ ನಾನು. ಅಂದರೆ ನನಗೆ ಸ್ವಲ್ಪ ಕಾಲೆಲ್ಲ ಜಾಸ್ತಿ ಪೇಯ್ನ್ ಇದ್ದಿದ್ದರಿಂದ ನಾನು 2-3 ದಿನ ವರ್ಕ್ ಮಾಡಿದ್ದೀನಿ ಇದನ್ನು, ಆಯಿತಾ? ಒಂದೇ ದಿನಕ್ಕೆ ಮುಗ್ಸೋಕ್ಕಾಗಲಿಲ್ಲ. ಇಲ್ಲಿ ನಾನು ಗ್ರೀನ್ ಕೂಡ ಹಾಕ್ಕೊಂಡಿದ್ದೀನಿ ಬುಟ್ಟಗಳನ್ನ. ನಿಮಗದು ತೋರ್ಸೋಕ್ಕೆ ವೀಡಿಯೋ ರೆಕಾರ್ಡ್ ಆಗಿರಲಿಲ್ಲ, ಯಾಕೆ ಅಂತಂದರೆ ಯಾವುದೋ ಕಾಲ್ ಬಂದಿದೆ ಅಷ್ಟೊತ್ತಿಗೆ ನಾನು ನೋಡ್ಕೊಂಡಿಲ್ಲ. ಹಾಗಾಗಿ ಅದು ಗ್ರೀನ್ ಕಲರಲ್ಲಿ ಬುಟ್ಟ ಹಾಕಿರೋದನ್ನು ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ, ವೀಡಿಯೋ ಮಾಡ್ಕೊಂಡಿಲ್ಲ. ಅಂದರೆ ಸೇಮ್ ಇವಾಗ ನಾವು ಇದೇನು ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಮಾಡಿದ್ದೀವಲ್ವ, ಇದೇ ಥರನೇ ಅದನ್ನು ಕೂಡ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ಸಿಲ್ವರ್ ಕಲರಲ್ಲಿ ನಾನು ಬೇಲು ಮತ್ತು ಲೀಫು ಮತ್ತು ಇದು ಏನು ಪಿಂಕ್ ಕಲರು ಫ್ಲವರ್ಸ್ ಮಾಡಿದ್ದೀವಲ್ವ, ಅದಕ್ಕೆ ಔಟ್ಲೈನ್ನ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಈ ರೀತಿ ಒಂದು ಔಟ್ಲೈನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಡಿಸೈನ್ಗಾದರೂ ಔಟ್ಲೈನ್ ಕೊಡೋದ್ರಿಂದ ಲುಕ್ ಚೆನ್ನಾಗಿ ಕಾಣುತ್ತೆ. ಅಂದರೆ ಒಂಥರ ಹೈಲೈಟಾಗಿ ಕಾಣಿಸುತ್ತೆ ಯಾವುದೇ ಡಿಸೈನ್ ಆದ್ರೂ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಇನ್ನೊಬ್ರು ಏನಪ್ಪ ಅಂತಂದರೆ, ನಂಗೆ ತುಂಬ ಜನ ಕಾಲ್ ಮಾಡ್ತಿರ್ತಾರೆ. ಅದರಲ್ಲಿ ಒಬ್ಬರು ಏನಪ್ಪ ಅವ್ರದ್ದು ಒಂದು ಪ್ರಾಬ್ಲಮ್ ಅಂತಂದರೆ, ಮೇಡಮ್ ಇವಾಗ ಥ್ರೆಡ್ಡು ಆಲ್ಮೋಸ್ಟ್ ಎಲ್ಲ ಅರ್ಧ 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 ಖಾಲಿ ಮಾಡಿಬಿಟ್ಟಿರ್ತೀವಿ, ಅದೇನಾಗುತ್ತೆ ಎಲ್ಲ ಸುತ್ಕೊಂಡು ಸುತ್ಕೊಂಡು ಹಾಳಾಗ್ತಿರುತ್ತೆ ಅಂಥೇಳಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಏನು ಮಾಡಬೇಕು ಅದಕ್ಕೆ, ತುಂಬ ಥ್ರೆಡ್ ಹಾಳಾಗ್ತಿದೆ ಅಂತ ಅಂದ್ಬಿಟ್ಟು. ನಾನು ಈಗಾಗಲೇ ಯಾವ ರೀತಿ ನಾನು ಜೋಡಿಸಿಟ್ಕೊಂಡಿದ್ದೀನಿ ಮತ್ತು ನಾನು ಯಾವ ರೀತಿ ಸೇಫಾಗಿ ಇಟ್ಕೊತೀನಿ ಥ್ರೆಡ್ಡನ್ನು ಅನ್ನೋದನ್ನು ಒಂದು ವೀಡಿಯೋನೇ ಮಾಡಿ ಹಾಕಿದ್ದೀನಿ, ಇದರಲ್ಲೇ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ನಾನೇನಪ್ಪ ಅಂತಂದರೆ ಅರ್ಧ ಅರ್ಧ ಥ್ರೆಡ್ಗಳು ಏನಿರುತ್ತಲ್ವ, ಅಂದರೆ ನಾವು ಕವರಿಂದ ತೆಗೆದ ಮೇಲೆ ಅದನ್ನು ತುಂಬ ಥ್ರೆಡ್ಗಳು ವೇಸ್ಟಾಗಿ ಗಂಟಾಗಿ ಗಂಟಾಗಿ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಗಮ್ ಟೇಪ್ ಇಟ್ಕೊಂಡ್ಬಿಟ್ಟು ಆ ತುದಿಯಾಗ ಮಾತ್ರ ಗಮ್ ಟೇಪ್ ಹಾಕಿ ಅಂಟಿಸಿ ಅಂಟಿಸಿ ಇಟ್ಕೊತೀನಿ. ಈಗೆಲ್ಲ ಮೀಶೋ ಮತ್ತು ಫ್ಲಿಪ್ಕಾರ್ಟು, ಅಮೆಝಾನು ತುಂಬ ಆನ್ಲೈನ್ ಶಾಪಿಂಗಲ್ಲಿ ಬಾಕ್ಸಸ್ಗಳು ಸಿಗ್ತಾಯಿದ್ದಾವೆ. ಮತ್ತು ಥ್ರೆಡ್ಡನ್ನು ಇಡೋದಕ್ಕೋಸ್ಕರ ಸ್ಟ್ಯಾಂಡ್ ಕೂಡ ಸಿಗ್ತಾಯಿದೆ. ನಮ್ಮ ಹತ್ರ ದುಡ್ಡಿದ್ದು ನಾವು ತೊಗೊಂಡು ಹಾಕ್ಕೊತೀವಿ ಅಂತಂದರೆ ಹಾಕೋಬೋದು. ಆದರೆ ಕೆಲವೊಂದು ಬಾಕ್ಸ್ ಒಳಗಡೆ ಇಡೋವಂಥದ್ದು ಬರ್ತಾಯಿದೆ. ಅದರಲ್ಲಿ ಏನಾಗುತ್ತೆ ಅಂತಂದರೆ ನಾವು ಬರೀ ಸ್ಟಿಚಿಂಗ್ ಥ್ರೆಡ್ನ ಮಾತ್ರ ಹಾಕ್ಬೋದು, ಈ ಸಿಲ್ಕ್ ಥ್ರೆಡನ್ನು ಅದ್ರಲ್ಲಿ ಹಾಕೋಕ್ಕೆ ಗ್ಯಾಪ್ ಕೊಟ್ಟಿರೋದಿಲ್ಲ. ಹಾಗಾಗಿ ಅದನ್ನು ನೋಡಿ ನೀವು ತೊಗೋಬೇಕಾಗತ್ತೆ. ಇಲ್ಲ ಅಂತಂದರೆ ನಾನು ಹೇಳಿರೋ ಥರನೇ ಈ ಥ್ರೆಡ್ಗಳನ್ನ ಮತ್ತೆ ಸುತ್ತಬಿಟ್ಟು ಸ್ವಲ್ಪ ಸ್ವಲ್ಪ ಗಮ್ ಟೇಪ್ ಹಾಕಿಬಿಟ್ಟು ಇಟ್ಕೊಂಡು ಹೋದ್ರಿಂದ ಥ್ರೆಡ್ ಏನು ವೇಸ್ಟ್ ಆಗೋಲ್ಲ, ಬಿಚ್ಕೊಂಡು ಬಿಚ್ಕೊಂಡು ಹೋಗಲ್ಲ ಥ್ರೆಡ್ಡು, ಅದೇ ಥರನೇ ಇರುತ್ತೆ. ನಾವು ಯಾವ ರೀತಿ ಸುತ್ತಿಟ್ಟಿರ್ತೀವಿ ಅದೇ ಥರನೇ ಇರುತ್ತೆ. ಆದಷ್ಟು ಥ್ರೆಡ್ನ ಮಲಗಿಸ್ಬೇಡಿ, ನಿಲ್ಲಿಸಿ ನಿಲ್ಲಿಸಿ ಜೋಡಿಸಿ ಒಂದು ಟ್ರೈನಲ್ಲಿ, ನೀಟಾಗಿರುತ್ತೆ ಆ ಥರ ಮಾಡಿದಾಗ, ಓಕೆನಾ? ನೋಡಿ ಇಲ್ಲಿ ಆದಷ್ಟು ನಾನು ಸ್ಲೀವ್ ಇದು ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ಫುಲ್ಲು ಲೀಫ್ಗಳನ್ನ ಇಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ನಾನು ಡ್ರಾಯಿಂಗ್ ಮಾಡಿದ್ದೀನಿ ಅಲ್ಲೆಲ್ಲ ಪ್ರತಿ ಒಂದು ಕಡೆಯೂ ಇದು ಲೀಫೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು. ನಾನು ಏನು ಸ್ಕೆಚ್ ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲೇ ಪ್ರತಿ ಒಂದಕ್ಕೂ ನಾನು ಲೀಫು ಮತ್ತು ಅದರಲ್ಲೂ ಈ ಲೈಟಾಗಿ ಒಂದು ಫ್ಲವರ್ಸ್ ಥರ ಡಿಸೈನ್ ಕೂಡ ಬಂದಿದೆ.
ಇದು ಇನ್ನೊಂದೇನಪ್ಪ ಅಂತಂದರೆ ಕಾಂಟ್ರಾಸ್ಟ್ ಕಲರ್ ಜಾಸ್ತಿ ಇರಲಿಲ್ಲ. ಈ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ನಾನು ಏನು ಮಾಡಿದ್ದೀನಲ್ವ, ಅದನ್ನು ನಾನೇ ಕಸ್ಟಮರ್ ಹತ್ರ ಕೇಳಿ ಮಾಡಿದ್ದು. ಯಾಕೆಂತಂದರೆ ಫುಲ್ಲು ಬರೀ ಪಿಂಕು ಗ್ರೀನ್, ಪಿಂಕು ಮತ್ತು ಸಿಲ್ವರ್ ಹಾಕೋದ್ರಿಂದ ಅವರಿಗೆ ಅದು ಹೈಲೈಟಾಗಿ ಕಾಣಿಸ್ತಿರಲಿಲ್ಲ. ಹಾಗಾಗಿ ಎಲ್ಲಾದರೂ ಒಂದೊಂದು ಗ್ರೀನ್ನ ಆ್ಯಡ್ ಮಾಡಿಕೊಡ್ಲಾ, ಚೆನ್ನಾಗಿರುತ್ತೆ ಅಂತ ಕೇಳಿದಾಗ ಅವರು ಮಾಡಿ ಮಾಡಿ ಪರವಾಗಿಲ್ಲ. ನಾನು ತುಂಬ ಅವರು ನನ್ನ ಹತ್ರ ವರ್ಕ್ ಹಾಕ್ಸೋಕ್ಕೆ ಶುರು ಮಾಡಿದಾಗಿಂದನೂ ಅಷ್ಟೇ ತುಂಬ ಬ್ಲೌಸಸ್ ನನ್ನ ಹತ್ರ ವರ್ಕ್ ಹಾಕ್ಸಿದ್ದಾರೆ, ಸ್ಟಿಚ್ ಮಾಡಿಸಿದ್ದಾರೆ. ಮದುವೆ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಬಟ್ಟೆ ಇಡೀ ಫ್ಯಾಮಿಲಿದು ನನ್ನ ಹತ್ರನೇ ಕೊಟ್ಟು ಸ್ಟಿಚ್ ಮಾಡಿಸ್ತಾರೆ. ಈಗಂತೂ ಅವ್ರು ರೆಗ್ಯುಲರ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವ್ರು ಒಬ್ಬರೇ ಅಲ್ಲ, ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ರಿಲೇಟಿವ್ಸಿಂದ ಹಿಡಿದು ಅವ್ರ ಫ್ರೆಂಡ್ಸಿಂದ ಹಿಡಿದು ಪ್ರತಿಯೊಬ್ಬರು ನನ್ನ ಹತ್ರನೇ ಕೊಡ್ತಾರೆ ಬಟ್ಟೆ. ಹಾಗಾಗಿ ಅವರೇ ಒಂದೊಂದು ಸರ್ತಿ ಅವರೇ ಹೇಳ್ತಾರೆ, ಇಲ್ಲ ಮೇಡಮ್, ಇಲ್ಲ ನಿಮ್ಗೆ ಹೆಂಗೆ ಚೆನ್ನಾಗಿ ಕಾಣುತ್ತೆ ಹಾಗೆ ಹಾಕಿ ಪರವಾಗಿಲ್ಲ ಅಂತ ಹೇಳ್ತಾರಲ್ವ. ಆವಾಗಲೂ ಕೂಡ ತುಂಬ ಚೆನ್ನಾಗಿ ಇಷ್ಟಪಡೋವಂಥ ಡಿಸೈನ್ಗಳನ್ನ ನಾನು ಹಾಕ್ಕೊಟ್ಟಿದ್ದೀನಿ ಅವರಿಗೆ. ಹಾಗಾಗಿ ಅವರೇ ಹೇಳ್ತಾರೆ, ಇಲ್ಲ ಪರವಾಗಿಲ್ಲ ನೀವು ಹಾಕಿ ಚೆನ್ನಾಗೇ ಕಾಣುತ್ತೆ ಅಂತ ಅಂದ್ಬಿಟ್ಟು. ಇದು ವರ್ಕ್ ಆದಮೇಲೆ ಕೂಡ ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಇದಕ್ಕೆ ತುಂಬ ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೆ ನಾನು. ಸ್ಟೋನ್ಸ್ ಹಾಕಿದ್ರಿಂದ ಇನ್ನೂ ಹೈಲೈಟಾಗಿ ಕಾಣಿಸ್ತಾ ಇತ್ತು ಇದು ಬ್ಲೌಸು, ಸಖತ್ತಾಗಿತ್ತು ಮಾತ್ರ. ಅವರು ರಿಸೆಪ್ಷನಲ್ಲಿ ವೇರ್ ಮಾಡಿದರು ಇದನ್ನು ಬ್ಲೌಸ್ನ. ಧಾರೆ ಮುಹೂರ್ತಕ್ಕೆ ಬೇರೆದು ಸ್ಟಿಚ್ ಮಾಡಿಸ್ಕೊಂಡಿದ್ರು ನನ್ನ ಹತ್ರ, ಪಿಂಕ್ ರೇಷ್ಮೆ ಸ್ಯಾರಿ. ಅದ್ರದ್ದು ಮೊನ್ನೆ ಲೈನ್ಸ್ ಲೈನ್ಸ್ ಇರೋವಂಥ ಡಿಸೈನ್ ಹಾಕಿದ್ದೆ ಅಲ್ವಾ, ಆ ಸ್ಯಾರಿನ ಅವರು ದಾರ ಮುಹೂರ್ತಕ್ಕೆ ಹಾಕ್ಕೊಂಡಿದ್ರಂತೆ. ಈ ಸ್ಯಾರಿ ಬಂದುಬಿಟ್ಟು ರಿಸೆಪ್ಷನ್ಗೆ ಹಾಕ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವರಿಗೆ. ಅವರು ಫುಲ್ಲು ರಿಸೆಪ್ಷನಲ್ಲಿ ಇದ್ದಿದ್ದ ಫೋಟೋ ಕೂಡ ನಂಗೆ ಕಳಿಸಿದ್ರು. ಆದರೆ ಅವರು ನಾನು ಕೇಳಿಲ್ಲ ಅಲ್ಲ ಅವ್ರ ಹತ್ರ ಹಾಕಬೇಕಾ ಬೇಡವಾ ಅಂತ ಅಂದ್ಬಿಟ್ಟು, ಹಾಗಾಗಿ ನಾನು ಅದು ಫೋಟೋ ಅಪ್ಲೋಡ್ ಮಾಡ್ತಿಲ್ಲ ಅಷ್ಟೇ ಇದರಲ್ಲಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಡಿಸೈನು. ಮತ್ತು ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರಿಗೆ ನೀವು ಮೆಸೇಜ್ ಹಾಕಿದರೆ ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡಿಕೊಡ್ತೀನಿ. ಜೊತೆಗೆ ಏನಪ್ಪ ಅಂತಂದರೆ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ನಿಮ್ಮ ಥರನೇ ಕಲಿಯೋರು ತುಂಬ ಜನ ಇರ್ತಾರೆ, ಎಲ್ರಿಗೂ ಅನುಕೂಲ ಆಗುತ್ತೆ ಕಲೀಲಿಕ್ಕೆ, ಆಯಿತಾ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಯಾರಿಗಾದ್ರೂ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಸ್ಟಿಚ್ ಮಾಡೋದನ್ನು ಮಾಡಿಕೊಡ್ತೀವಿ. ಇಂಟ್ರೆಸ್ಟ್ ಇದ್ದವರು ಕಳಿಸ್ಕೊಡಿ, ಮಾಡಿಕೊಡ್ತೀನಿ, ಓಕೆನಾ. ಆದರೆ ಈಗಂತೂ ಸದ್ಯಕ್ಕೆ ತುಂಬ ಬಟ್ಟೆ ಇದೆ, ಯಾಕಂದರೆ ಈಗ ಹಬ್ಬಗಳ ಸೀಸನ್ ಶುರು ಆಯ್ತಲ್ವ, ಇನ್ನು ಬಟ್ಟೆಗಳು ಜಾಸ್ತಿನೇ ಇರುತ್ತೆ, ಇನ್ನು ಕಡಿಮೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಅದರಲ್ಲಿ ಬೇರೆ ನನಗೆ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ಸ್ವಲ್ಪ ನಾನು ಮಧ್ಯದಲ್ಲಿ ಕೆಲಸ ಮಾಡಿಲ್ಲ. ಈಗೊಂದು ವಾರನೇ ನಾನು ಕೆಲಸ ಮಾಡಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿ ನನ್ನ ಮಕ್ಕಳು ಮತ್ತು ನಾನು ಎಲ್ಲರಿಗೂ ಹುಷಾರು ತಪ್ಪಿದ್ವಿ, ನಾವು ಹುಷಾರಿರಲಿಲ್ಲ ನಮಗೆ. ಹಾಗಾಗಿ ಒಂದು ವಾರದಿಂದ ನಾವು ಸರಿಯಾಗಿ ಕೆಲಸನೇ ಮಾಡಿಲ್ಲ. ನೋಡಿ ಮತ್ತು ಇವಾಗ ಇದಕ್ಕೆ ಬೇಲ್ಗಳನ್ನೂ ಅಷ್ಟೇ ನೀವು ತುಂಬ ದೊಡ್ಡ ದೊಡ್ಡದಾಗಿ ಬೇಲ್ ಹಾಕ್ಕೋಬೇಡಿ, ಅಂದರೆ ದಪ್ಪ ದಪ್ಪ ಬರೋ ಥರ ಹಾಕ್ಕೋಬೇಡಿ.
ಈ ಔಟ್ಲೈನು ಅಷ್ಟೇ 1ನೇ ನಂಬರ್ ಅಥವಾ 0 ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಈ ಔಟ್ಲೈನ್ ಮಾಡುವಾಗ ಯಾವಾಗಲೂ ಅಷ್ಟೇ ನಾವು ದಪ್ಪ ದಪ್ಪ ಔಟ್ಲೈನ್ ಕೊಟ್ಟರೆ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಕಾಣಲ್ಲ ಅದು. ಮಿನಿಮಮ್ 1ನೇ ನಂಬರ್ನಲ್ಲಿ ಇಟ್ಕೋಬೋದು, ಇಲ್ಲ ಅಂತಂದರೆ 0ನಲ್ಲೇ ಇಟ್ಕೊಂಡು ಡಬಲ್ ಡಬಲ್ ಟೈಪ್ ಸರ್ತಿ ಹಾಕ್ಕೋಬೇಕಾಗತ್ತೆ ಔಟ್ಲೈನ್ ಮಾಡುವಾಗ. ಈ ಔಟ್ಲೈನ್ ಮಾಡೋದನ್ನು ಅಷ್ಟೇ, ನೀವು ಬಿಗಿನರ್ಸ್ ಯಾರಿದ್ದೀರ ಅವರು ಮಾಡುವಾಗಲೇ ಸ್ವಲ್ಪ ಈ ಥರ ಔಟ್ಲೈನ್ ಮಾಡೋದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಔಟ್ಲೈನ್ ಮಾಡೋದ್ರಿಂದ ನಿಮ್ಗೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಡಿಸೈನ್ ಸ್ವಲ್ಪ ಆಚೆ ಈಚೆ ಆಗಿದ್ರೂ ಅದರಲ್ಲಿ ಕವರ್ ಮಾಡ್ಕೋಬೋದು ನಾವು, ಓಕೆನಾ. ಹಾಗಾಗಿ ಮತ್ತು ಈ ಲೀಫ್ ಶೇಪು ಶಾರ್ಪ್ನೆಸ್ ಬರೋದಕ್ಕೂ ಅಷ್ಟೇ, ಆದಷ್ಟು ನೀವು ಮುಂದೆ 0ನಲ್ಲೇ ಇಟ್ಕೊಂಡು ಹೋಗಿ, ಮುಂದೆ 0ನಲ್ಲಿ ಹೋಗ್ಬಿಟ್ಟು ಅಲ್ಲಿಂದ 0ಇಂದ 1ನೇ ನಂಬರ್ವರೆಗೂ ನೀವು ಮತ್ತೆ ಹಿಂದಕ್ಕೆ 0ನಲ್ಲೇ ಬರಬೇಕು, ಆಯಿತಾ. ಆಮೇಲೆ ನೀವು 1 2 3 ಮತ್ತು 3 2 1 ಆ ಥರ ಹಿಂದಕ್ಕೆ ತೊಗೊಂಬರ್ಬೇಕಾಗತ್ತೆ. ಆವಾಗ ಒಂದು ಲೀಫ್ ಡಿಸೈನು ಕ್ರಿಯೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸಿಲ್ವರ್ ಕಲರ್ ಜಾಸ್ತಿ ಇರೋದಕ್ಕೆ ನಿಮಗೆ ಬಾರ್ಡರ್ ಮೇಲೆ ಸಿಲ್ವರ್ ಕಲರ್ ಕಾಣಿಸ್ತಾನೆ ಇಲ್ಲ ಅದು, ಅಂದರೆ ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇಲ್ಲ ಮಾಡೋಕ್ಕೆ. ಆದರೂ ಫ್ರೆಂಡ್ಸ್ ಏನು ಗೊತ್ತಾ, ಯೂಟ್ಯೂಬ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತಂದರೆ ಅದು ಸುಮ್ಮನೆ ಏನು ಹೇಳಿದ ತಕ್ಷಣ ಮಾಡುವಂಥ ಕೆಲಸ ಅಲ್ಲ, ತುಂಬಾ ಕಷ್ಟ ಇದೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತಂದರೆ. ಅದಕ್ಕೋಸ್ಕರನಾದರೂ ನೀವು subscribe ಮಾಡಿಕೊಂಡು ಲೈಕ್ ಕೊಡಿ, ಆಯಿತಾ. ಲೈಕ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. ನೋಡಿ, ಒಂದು ವೀಡಿಯೋ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು 2-3 ಅವರ್ಸ್ ಆಗಿಬಿಡುತ್ತೆ. ಯಾಕೆ ಅಂತಂದರೆ ನಾವು ಇದಕ್ಕೋಸ್ಕರನೇ ಅಷ್ಟು ಟೈಮ್ ಕೊಡಬೇಕಾಗತ್ತೆ. ನಿಜ ಹೇಳಬೇಕು ಅಂತಂದರೆ ನಂಗೆ ಇವತ್ತಿನವರೆಗೂ ಇದರಲ್ಲಿ 1 ರೂಪಾಯಿ ಅಮೌಂಟ್ ಕೂಡ ನನಗೆ ಬಂದಿಲ್ಲ. ಯಾಕೆ ಅಂತಂದರೆ ಏನಂತ ಗೊತ್ತಿಲ್ಲ, ಆದರೆ ನನಗೆ ಅಮೌಂಟ್ ಕೂಡ ಬಂದಿಲ್ಲ. ಆದರೆ ಗೂಗಲ್ ಪಿನ್ ಬಂದಿದೆ, ಅಮೌಂಟ್ ಬಂದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಜೊತೆಗೆ 1 ರೂಪಾಯಿ ಫೀಸ್ ಕೂಡ ನಾನು ಯಾರ ಹತ್ರನೂ ಕೇಳಲ್ಲ, ಆಯಿತಾ. ಯಾಕೆ ಅಂತಂದರೆ ಎಲ್ಲರ ಹತ್ರ ಅಮೌಂಟಿಗೆ ಪ್ರಾಬ್ಲಮ್ ಇರುತ್ತೆ ಅಂತಲೇ ನಾವು ಆನ್ಲೈನ್ ಕ್ಲಾಸ್ ಕೂಡ ಮಾಡಲ್ಲ. ಆದಷ್ಟು ವೀಡಿಯೋಸ್ನ ನೋಡಿ subscribe ಮಾಡಿಕೊಂಡು ಶೇರ್ ಮಾಡ್ತಾ ಹೋಗಿ, ವೀಡಿಯೋಸ್ನ ಲೈಕ್ ಕೊಡೋದನ್ನ ಮರಿಬೇಡಿ, ಆಯಿತಾ. ವೀಡಿಯೋಸ್ ಮಾಡೋಕ್ಕೆ ಅಂತಂದರೆ ವೀಡಿಯೋಸ್ ಮಾಡಬೇಕು, ಜೊತೆಗೆ ಅದನ್ನು ಎಡಿಟಿಂಗ್ ಮಾಡ್ಕೋಬೇಕು, ಮತ್ತು ಎಡಿಟಿಂಗ್ ಮಾಡಿ ಜೊತೆಗೆ ವಾಯ್ಸ್ ಓವರ್ ಮಾಡಬೇಕು, ತಮ್ನೈಲ್ ಸೆಟ್ ಮಾಡಬೇಕು, ಅದಕ್ಕೆ ಡಿಸ್ಕ್ರಿಪ್ಷನ್ ಹಾಕಬೇಕು, ಎಲ್ಲ ಹಾಕಿ ಜೊತೆಗೆ ಒಂದೊಂದು ಸರ್ತಿ ವೀಡಿಯೋ ಅಪ್ಲೋಡ್ ಕೊಟ್ಟಿರ್ತೀವಿ, ಆದರೆ ಅಪ್ಲೋಡ್ ಆಗಿರೋದೇ ಇಲ್ಲ. ಯಾಕೆ ಅಂತಂದರೆ ನೆಟ್ವರ್ಕ್ ಇಶ್ಯೂಸಿಂದ ಆಗೋದೇ ಇಲ್ಲ. ಒಂದು ವೀಡಿಯೋ ಅಪ್ಲೋಡ್ ಆಗಬೇಕು ಅಂತಂದ್ರೂ ತುಂಬ ಟೈಮ್ ತೊಗೊಳುತ್ತೆ, ಮತ್ತು ನೆಟ್ ಕೂಡ ತುಂಬ ಬೇಕಾಗುತ್ತೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನಾವಿಷ್ಟು ಕಷ್ಟಪಟ್ಟು ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ ಅಂತಂದಮೇಲೆ ನೀವು ಅದಕ್ಕೆ ತಕ್ಕಂತೆ ನೋಡಿ ವೀಡಿಯೋಗೊಂದು ರೆಸ್ಪಾನ್ಸ್ ಮಾಡಿದಾಗ ನಮಗೆ ತುಂಬಾ ಖುಷಿಯಾಗುತ್ತೆ. ನಾವು ಬೇರೆ ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದಿಲ್ಲ ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ನಿಮಗೆ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ಬ್ಲೌಸ್ ಮಾತ್ರ ರಿಯಲಾಗಿ ನೋಡುವಾಗ ತುಂಬಾ ಚೆನ್ನಾಗಿತ್ತು. ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದೆ ಫ್ರೆಂಡ್ಸ್ ಈ ಸರ್ತಿ, ನೋಡೋಣ. ಆದಷ್ಟು ನಾನು ಎಲ್ಲ ಡಿಸೈನ್ಸ್ನ ನಿಮಗೆ ಅಪ್ಲೋಡ್ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಈಗ ನೋಡಿ, ಇಲ್ಲಿ ಲೀಫ್ ಕೂಡ ಜೊತೆಗೆ ಹಾಕ್ಕೊಂಡು ನಾನು ಅಲ್ಲೇ ಒಂದೇ ಸರ್ತಿಗೆ ನಿಮಗೆ ಇದಕ್ಕೆ ಔಟ್ಲೈನ್ ಕೂಡ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಕೆಲಸ ಬೇಗ ಬೇಗ ಆಗುತ್ತೆ ಮತ್ತು ಜಾಯಿಂಟ್ಗಳು ಜಾಸ್ತಿ ಬರೋದಿಲ್ಲ, ಆಯಿತಾ? ಜಾಸ್ತಿ ಜಾಯಿಂಟ್ಗಳು ಬರಲ್ಲ, ಆವಾಗ ನೀಟಾಗಿ ಕಾಣುತ್ತೆ ಫಿನಿಶಿಂಗ್. ನೋಡಿ, ಇದು ಒಂದೇ ಡಿಸೈನಲ್ಲಿ ನಿಮಗೆ ಎಷ್ಟು ಥರ ವೇರಿಯೇಷನ್ಸ್ ಇದೆ ನಿಮ್ಗೆ ಡಿಸೈನ್ಸಲ್ಲಿ ಅಂತ ನೋಡಿ. ಆ ಪುಟ್ಟ ಪುಟ್ಟ ಬುಟ್ಟಗಳಾಗಿರ್ಬೋದು, ಜೊತೆಗೆ ಈ ಕಡೆ ಒಂದು ಕರು ಶೇಪ್ದಾಗಿರ್ಬೋದು, ಲೀಫ್ಗಳಾಗಿರ್ಬೋದು, ಎಲ್ಲ ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಅಷ್ಟೇ ಇಷ್ಟು ದೊಡ್ಡ ಡಿಸೈನ್ನ ನೀವು ಟ್ರೈ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದಷ್ಟು ಈ ಥರ ಮಿಕ್ಸಲ್ಲಿ ಬರುವಂಥ ಡಿಸೈನ್ಗಳನ್ನೆಲ್ಲ ಆದಷ್ಟು ಫಸ್ಟು ಬರ್ಕೊಂಬಿಡಿ. ಬರೆದ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ, ಬರೆಯೋಕ್ಕೆ ಮುಂಚೆ ಮಾಡಬೇಡಿ. ಯಾಕೆಂದರೆ ನಾವು ಕೂಡ ಅಷ್ಟೇ, ಎಷ್ಟೇ ನಾವು ಸರ್ವಿಸ್ ಇದ್ದು ಎಷ್ಟೇ ಚೆನ್ನಾಗಿ ನಾವು ಹಾಕಿದ್ರೂ ನಾವು ಬರ್ಕೊಳ್ದಿರೇ ನಾವು ಕೆಲವೊಂದು ಡಿಸೈನ್ಸ್ನ ನಾವು ಮಾಡಲ್ಲ. ಅದ್ರ ಮೇಲೆ ಸ್ಕೆಚ್ ಮಾಡಿಕೊಂಡು ಆಮೇಲೆ ಮಾಡ್ತೀವಿ, ಓಕೆನಾ? ನೋಡಿ, ಈಗ ಪುಟ್ ಪುಟ್ ಲೀಫ್ ಕೂಡ ಹಾಕ್ತಾಯಿದ್ದೀನಿ ಅದರೊಳಗಡೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಎಂಬ್ರಾಯ್ಡ್ರಿ ಅನ್ನೋದು ಅದು ಒಂದು ಮನಸ್ಸು ಚೆನ್ನಾಗಿ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ವಿ ಅಂತಂದರೆ ಎಷ್ಟೇ ಇದಾಗಿರೋ ಒಂದು ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ. ಇದೆಲ್ಲ ಅಷ್ಟೇ, ಫಸ್ಟು ನಮ್ಮ ಮೈಂಡ್ ಒಳಗಡೆನೇ ಸೆಟ್ ಆಗಬೇಕು. ನಾವು ಇದೇ ರೀತಿ ಬರಬೇಕು, ಈ ಡಿಸೈನ್ ನಮ್ಮ ಕಣ್ಮುಂದೆ ಬಂದಂಗಿರಬೇಕು, ಡಿಸೈನ್ಸು ಚೆನ್ನಾಗಿ ಕಾಣಬೇಕು ಅಂತಂದರೆ ಫಸ್ಟ್ ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಒಂದು ಕಣ್ಮುಂದೆ ಓ ಈ ಥರ ಒಂದು ಡಿಸೈನ್ ನಾವು ಕ್ರಿಯೇಟ್ ಮಾಡಬೇಕು, ಈ ಥರ ಬಂದರೆ ಇದು ಚೆನ್ನಾಗಿರುತ್ತೆ ಅಂತ ಫಸ್ಟೇ ನಾವು ಆಲೋಚನೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ನಾನು ಹೇಳ್ಬೋದಾಗಿತ್ತು, ಇದು ಥ್ರೆಡ್ ಕೂಡ ಅಷ್ಟೇ, ಇದು ಸ್ಯಾರಿ ಬಂದ್ಬಿಟ್ಟು ಇನ್ನೂ ಲೈಟ್ ಕಲರ್ ಇದೆ ಪಿಂಕು, ಆದರೆ ನಾನಿಲ್ಲಿ ಸ್ವಲ್ಪ ಡಾರ್ಕ್ ಆಗಿರುವಂಥ ಪಿಂಕನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಥ್ರೆಡ್ಡು. ಹಂಗಾಗಿ ಆ ಥರ ಮಾಡಿರೋದ್ರಿಂದನೇ ಇದು ಹೈಲೈಟಾಗಿ ಕಾಣಿಸ್ತಾಯಿತ್ತು. ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಗೊತ್ತಾ, ಎಲ್ಲ ಒಂದೇ ಕಲರ್ ಆಗಿಬಿಟ್ಟು ಚೆನ್ನಾಗಿ ಕಾಣಿಸ್ತಿರಲ್ಲ. ಅದಕ್ಕೆ ನಾನು ಹೇಳೋದು, ಯಾವುದೇ ಡಿಸೈನ್ ಮಾಡಿ, ಥ್ರೆಡ್ಡಲ್ಲಾಗಿರ್ಬೋದು ಡಿಸೈನಲ್ಲಾಗಿರ್ಬೋದು, ನೀವೇ ಸೆಲೆಕ್ಟ್ ಮಾಡ್ಕೋಬೇಕು, ಇದಕ್ಕೆ ಇದು ಚೆನ್ನಾಗಿ ಕಾಣುತ್ತೆ, ಇದು ಮಾಡ್ಬೋದು ಅಂತ ಹೇಳಿ. ಯಾಕಂದರೆ ಕೆಲವೊಂದು ಕಸ್ಟಮರ್ಸಿಗೆ ಪಾಪ ಗೊತ್ತಿರಲ್ಲ ಅವ್ರು ಯಾವ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅನ್ನೋದೊಂದು ಐಡಿಯಾ ಇರಲ್ಲ ಅವರಿಗೆ. ಯಾವುದೇ ಟೈಲರ್ಗಳ ಹತ್ರ ಬಂದರೂ ಅಷ್ಟೇ, ಯಾರೇ ಆದ್ರೂ ಮೇಡಮ್ ಒಂದು ಒಳ್ಳೆ ಡಿಸೈನ್ ತೋರಿಸಿ ನೋಡೋಣ ಇದಕ್ಕಾಗುತ್ತಾ ಅಂತಾರೆ. ಅವರು ಡಿಸೈನ್ಸ್ ನೋಡ್ತಾ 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 ಏನಾಗುತ್ತೆ ಅಂದರೆ ಅವರಿಗೆ ಯಾವ್ದು ಹಾಕಬೇಕು ಯಾವ್ದು ಬಿಡಬೇಕು ಅನ್ನೋದು ಒಂದು ಗೊತ್ತಾಗಲ್ಲ. ಆವಾಗ ನಮ್ಮನ್ನೇ ಕೇಳ್ತಾರೆ, ನೀವೇ ಹೇಳಿ ನೋಡೋಣ ಯಾವ್ದು ಸೆಲೆಕ್ಟ್ ಆಗುತ್ತೆ ಅಂತ, ನನಗಂತೂ ಡಿಸೈನ್ಸ್ ನೋಡ್ತಾ ನೋಡ್ತಾ ತಲೆ ಕೆಟ್ಟೋಗ್ತಿದೆ, ಯಾವ್ದು ಹಾಕ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರಲ್ವ. ಆವಾಗ ನಾವು ಈ ಥರ ಅಲ್ಲ ಈ ಥರ ಡಿಸೈನ್ ಇದಕ್ಕೆ ಮಾಡ್ಕೊಳ್ಳಿ, ನಿಮಗೆ ಸೂಟಬಲಾಗಿ ಚೆನ್ನಾಗಿ ಕಾಣುತ್ತೆ, ಈ ಸ್ಯಾರಿಗೆ ಈ ಡಿಸೈನ್ ಚೆನ್ನಾಗಿ ಕಾಣುತ್ತೆ ಅಂತ ನಾವು ಸೆಲೆಕ್ಟ್ ಮಾಡಿಕೊಟ್ರೆ ಅವ್ರು ಇಷ್ಟಪಡ್ತಾರೆ ಅದನ್ನು. ಇನ್ನು ಕೆಲವ್ರು ಇರ್ತಾರೆ, ಅವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ನಾವೇ ಡಿಸೈನ್ಸ್ ತೊಗೊಂಡು ಬಂದುಬಿಟ್ಟಿದ್ದೀವಿ, ಈ ಡಿಸೈನ್ ನೀವು ಮಾಡಿಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಫಸ್ಟು ಎಂಬ್ರಾಯ್ಡ್ರಿ ಮಾಡೋದನ್ನು ಕಲಿತೀರಾ ಅಂತ ಅಂದರೆ ಅದರಲ್ಲಿ ಫಸ್ಟು ನೀವು ಎಷ್ಟು ಟೈಮ್ ತೊಗೊಂಡು ಮಾಡಿದ್ವಿ ಅನ್ನೋದು ಮ್ಯಾಟ್ರ್ ಆಗೋಲ್ಲ, ಆಯಿತಾ? ಮತ್ತು ನೀವು ಎಷ್ಟು ಬ್ಲೌಸಿಗೆ ಒಂದು ದಿನದಲ್ಲಿ ವರ್ಕ್ ಮಾಡಿದ್ರಿ ಅನ್ನೋದು ಮ್ಯಾಟ್ರ್ ಆಗೋಲ್ಲ. ನಾವು ಏನು ಫಿನಿಶಿಂಗ್ ಕೊಡ್ತೀವಲ್ವ, ಆ ಫಿನಿಶಿಂಗೇ ಮೊದಲು ಮೇಯ್ನ್ ಮ್ಯಾಟ್ರ್ ಆಗುವಂಥದ್ದು. ಯಾಕೆ ಅಂತಂದರೆ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ಒಂದು ವರ್ಕ್ ಅಂತ ಅಂದಾಗ ಚೆನ್ನಾಗೇ ಇರುತ್ತೆ ಎಲ್ಲನೂ. ಆದರೆ ನಾವು ಎಷ್ಟೇ ದೊಡ್ಡ ಡಿಸೈನ್ ಆಗಲಿ ಚಿಕ್ಕದಾಗಿರಲಿ, ಅದು ಫಿನಿಶಿಂಗೇ ಇಲ್ಲ ಅಂತಂದರೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಲ್ಲ. ಇವ್ರು ಇದನ್ನು ನನಗೆ ಆರಿ ವರ್ಕಲ್ಲಿ ಮಾಡಿಸ್ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ದು. ಈ ಡಿಸೈನು ಆರಿ ವರ್ಕಲ್ಲೇ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಕೇಳಿದರು. ನಾನು ಅವ್ರ ಹತ್ರ ಹೋಗಿ ವಿಚಾರಿಸಿದಾಗ ಇದಕ್ಕೆ 5,000 ಚಿಲ್ಲರೆ ಆಗುತ್ತೆ ಇದು ವರ್ಕ್ ಹಾಕಲಿಕ್ಕೆ ಅಂತ ಹೇಳಿದರು. ಫೋನ್ ಮಾಡಿ ಕೇಳಿದ್ದೆ ನಾನು ಈ ಡಿಸೈನ್ ಕಳಿಸಿ, ಅವ್ರು 5,000 ಚಿಲ್ಲರೆ ಆಗುತ್ತೆ ಅಂತ ಹೇಳಿದ್ರು ಆರಿ ವರ್ಕಲ್ಲಿ ಬ್ರೈಡಲ್ ಲುಕ್ಕು ಬರೋ ಥರ ಮಾಡಿಕೊಡೋದಕ್ಕೆ. ಅದಕ್ಕೆ ನಾನೇನು ಮಾಡಿದೆ, ಅವ್ರಿಗೆ ಹೇಳಿ ನೋಡಿದೆ. ಅವರು ಹೌದಾ 5,000 ಚಿಲ್ಲರೆ ಆಗುತ್ತಂತ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದ್ದು, ಇಲ್ಲ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ನಾನು ಮಾಡಿಕೊಡ್ತೀನಿ, ನೀವು ಮಾಡಿಸ್ಕೊಳ್ಳಿ, ಅಷ್ಟೊಂದು ಕಾಸ್ಟ್ ಬೀಳಲ್ಲ ನಿಮಗೆ, 2,500-3,000 ರೂಪಾಯಿ ಒಳಗಡೆ ನಿಮಗೆ ಬ್ಲೌಸ್ ರೆಡಿ ಆಗಿಬಿಡುತ್ತೆ ಅಂತ ಹೇಳಿದಾಗ ಅವರು ಇಷ್ಟಪಟ್ಟು ಮಾಡಿಸಿದಂಥ ಡಿಸೈನ್ ಇದು. ನಿಜ ಸಖತ್ ಖುಷಿಪಟ್ಟರು ಅಂತಲೇ ಹೇಳ್ಬೋದು ಈ ಡಿಸೈನ್ಗೆ ಅವರು. ಯಾಕೆ ಅಂತಂದರೆ ಇದಕ್ಕೆ ಸ್ಟೋನೆಲ್ಲ ಹಾಕಿದ್ಮೇಲೆ ಇನ್ನೂ ಹೈಲೈಟಾಗಿ ಕಾಣಿಸ್ತಾ ಹೋಯಿತು. ಸ್ಟೋನ್ಸ್ ಕೂಡ ಅಷ್ಟೇ, ನಾನು ಇದಕ್ಕೆ ಗ್ರೀನು ಮತ್ತು ಪಿಂಕ್ ಕಲರು ಸ್ಟೋನ್ ತೊಗೊಂಡು ಬಂದುಬಿಟ್ಟು ಆ್ಯಡ್ ಮಾಡಿದ್ದೆ. ಸಿಲ್ವರ್ ತೊಗೊಂಬಂದು ಹಾಕೋಣ ಅಂದ್ಕೊಂಡೆ, ಆದರೆ ಸಿಲ್ವರ್ ತುಂಬ ಜಾಸ್ತಿ ಸಿಲ್ವರೇ ಕಾಣಿಸಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ತುಂಬ ಪುಟ್ಟ ಪುಟ್ಟ ಸ್ಟೋನ್ಸ್ನ ತೊಗೊಂಡು ಬಂದು ಹಾಕಿದ್ದೆ. ಮತ್ತು ಕೆಳಗಡೆಗೆಲ್ಲ ಕ್ರಿಸ್ಟಲ್ ಬೀಡ್ಸ್ನ ಹಾಕಿ ಕೊಟ್ಟಿದ್ದೆ. ಹಂಗಾಗಿ ಇದು ಬ್ಲೌಸು ಯಾವುದೇ ಒಂದು ಇದಕ್ಕೂ ಕಡಿಮೆ ಕಾಣಿಸ್ತಾ ಇರಲಿಲ್ಲ, ಬ್ಲೌಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಅಷ್ಟೇ ಆದಷ್ಟು ಕಸ್ಟಮರ್ಗೆ ಇಷ್ಟ ಆಗೋ ಥರ ಬ್ಲೌಸ್ನ ರೆಡಿ ಮಾಡಿ ಕೊಡೋದನ್ನು ಕಲ್ತ್ಕೊಂಡು ಮಾಡಿಕೊಡಿ. ಆದಷ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ ವೀಡಿಯೋಸ್ನ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಜೊತೆಗೆ ಬರ್ತೀನಿ, ಓಕೆನಾ? Thank you for watching. Thank you friend.